ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಈ ವಾರ ಕಿಚ್ಚನ ಚಪ್ಪಾಳೆಗೆ ನಮ್ಮ ಪ್ರಕಾರ ಮೂರು ಜನ ಅರ್ಹರು. ಮೊದಲನೇದಾಗಿ ಧನುಷ್ ಅವರು. ಈ ಐದು ವಾರಗಳಲ್ಲಿ ಟಾಸ್ಕ್ಗಳಲ್ಲಿ ಅವರ ಪರ್ಫಾರ್ಮೆನ್ಸ್ ಎಷ್ಟು ಅದ್ಭುತವಾಗಿತ್ತು ಅಂತಂದ್ರೆ, ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಸೂರಜ್ ಹಾಗೂ ರಘು ಬಂದ ಮೇಲೂ ಕೂಡ ಧನುಷ್ ಅವರಿಗೆ ಟಾಸ್ಕ್ಗಳಲ್ಲಿ ಸವಾಲು ಕೊಡೋರು ಈ ಮನೆಯಲ್ಲಿ ಯಾರೂ ಇಲ್ಲ ಅಂತಾನೆ ಅನ್ಬಹುದು. ಈ ವಾರ ಕೂಡ ಎರಡು ಭುಜಬಲದ ಪರಾಕ್ರಮ ಮೀರುವ ಟಾಸ್ಕ್ಗಳಲ್ಲಿ ಅವರ ಆಟ ಅತಿ ಅದ್ಭುತವಾಗಿತ್ತು. ಜೊತೆಗೆ ನಾಲ್ಕು ವಾರದಿಂದ ಅವರಿಗೆ ಕಷ್ಟ ಕೊಟ್ಟಿದ್ದ ಅದೃಷ್ಟ ಅವರ ಕೈ ಹಿಡಿದ ಕಾರಣ ಮನೆಯ ಕ್ಯಾಪ್ಟನ್ ಆದರು. ಜೊತೆಗೆ ಈ ವಾರದ ಉತ್ತಮ ಕೂಡ ಅವರಿಗೆ ಸಿಗೋ ಸಾಧ್ಯತೆ ಇದೆ. ಇನ್ನುಳಿದಂತೆ ನಾಮಿನೇಷನ್ ಚರ್ಚೆನಲ್ಲಿ ಸೂರಜ್ ವಿರುದ್ಧ ಒಳ್ಳೆ ವಾದ ಮಾಡಿದ್ರು. ಪ್ರಿನ್ಸಿಪಾಲ್ ರಘು ಅವರು ಸೂರಜ್ ಕಡೆ ವಾಲಿದ ಕಾರಣ ಅವರು ಈ ವಾರ ನಾಮಿನೇಟ್ ಆದ್ರು. ಇನ್ನು ಬಿ ಬಿ ಫೆಸ್ಟ್ ನಲ್ಲಿ ಅಪ್ಪು ಡಾನ್ಸ್ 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 ಹಾಡ್ಗೆ ಇವರ ಡ್ಯಾನ್ಸ್ ಸೂಪರ್ ಆಗಿತ್ತು. ಇನ್ನು ಇವರ ತಂಡ ಟಾಸ್ಕ್ ಗೆದ್ದು ಸ್ಟೂಡೆಂಟ್ ಆಫ್ the ವೀಕ್ಗೆ ಒಬ್ಬ ಸ್ಪರ್ಧಿ ಆಯ್ಕೆ ಮಾಡಬೇಕಾದ್ರೆ ಗಿಲ್ಲಿ ಹಾಗೂ ಇತರರ ಮಧ್ಯ ನಡೆದ ಚಕಮಕಿಯಿಂದ ಬಿಗ್ ಬಾಸ್ ಆ ಪವರ್ನ ಹಿಂಪಡೆದ್ರು. ಆಗ ರಕ್ಷಿತಾ ಶೆಟ್ಟಿ ಅವರು thank you big boss ಅಂತ ಹೇಳಿದ್ರು. ಅದಕ್ಕೆ ಧನುಷ್ ಅವ್ರ ಬಳಿ ಮಾತಾಡ್ತಾ ಈ ರೀತಿ ಹೇಳೋದು ಪರ್ಸನಲ್ ಆಗುತ್ತೆ, ತಪ್ಪು ಅಂತ ಹೇಳಿದ್ರು. ಇದು ನಮ್ಮ ಪ್ರಕಾರ ಸರಿ ಇತ್ತು. ಹಾಗಾಗಿ ಇವರ ಈ ಆಲ್ರೌಂಡ್ ಆಟಕ್ಕೆ ಕಿಚ್ಚನ ಚಪ್ಪಾಳೆ ಸಿಗೋ ಸಾಧ್ಯತೆ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.